ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, India versus Pakistan Asia Cup final ನ ಮ್ಯಾಚ್ ಡೇ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ಇವತ್ತು ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನ ಏಷ್ಯಾ ಕಪ್ ನ ಫೈನಲ್ ಆಟ ಆಡ್ತಿರೋದು ಕೂಡ 41 ವರ್ಷಗಳ ಬಳಿಕ ಫೈನಲ್ ನ ಆಟ ಆಡ್ತಿರೋದು ಕೂಡ ಏಷ್ಯಾ ಕಪ್ ಅಲ್ಲಿ ಒನ್ ಆಫ್ the best. ನಮ್ಮ ಪ್ರಕಾರ ಇನ್ನುವರೆಗೂ ಕೂಡ ಏಷ್ಯಾ ಕಪ್ ಫೈನಲ್ ಅಲ್ಲಿ ಆಗ್ಲೇ ಇಲ್ಲ ಅಂತ ಅನಿಸ್ತಾ ಇರೋದು ಪಾಕಿಸ್ತಾನ ಜೊತೆಗೆ. ಅದರಲ್ಲೂ ಮೇನ್ ಹಾಕೊಂಡು ದುಬೈನ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಆಗ್ತಿರೋದ್ರಿಂದ ಎಷ್ಟೊತ್ತಿಗಾಗತ್ತೆ. ಅದೇ ರೀತಿ ಪ್ಲೇಯಿಂಗ್ 11 ಎಲ್ಲ ನಿನ್ನೆ ಹೇಳಿದ್ದೇನೆ, ಆದ್ರೂ ಕೂಡ ಇವತ್ತಿನ ಹೇಳ್ತಾನೆ. Playing 11 and pitch reports ಯಾವ ರೀತಿ ಇದೆ, ಮೇನ್ ಹಾಕೊಂಡು ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಇದು ಒಂದು ಮ್ಯಾಚ್ ಅಲ್ಲಿ, ಫೈನಲ್ ನ ಮ್ಯಾಚ್ ಅಲ್ಲಿ ಅನ್ನೋದನ್ನ ನಾನು ನಿಮ್ಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಅನ್ನು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಮಾಡೋಂತ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಹೋಗೋದಾದ್ರೆ ನಮ್ಮ ಇಂಡಿಯಾ ಅದೇ ರೀತಿಯಾಗಿ ಪಾಕಿಸ್ತಾನದ ಮ್ಯಾಚ್ ದುಬೈನಲ್ಲಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಲ್ಲಿ ಆಗ್ತಿರೋದು, ಅದು ಕೂಡ 8 ಗಂಟೆಗೆ ಆಗತ್ತೆ. ಮೇನ್ ಹಾಕೊಂಡು ಸೋನಿಯಾದಲ್ಲಿ ಸಬ್ಸ್ಕ್ರಿಪ್ಷನ್ ಇರೋರು ಮಾತ್ರ ನೋಡ್ಬೋದಾಗುತ್ತೆ ಮೊಬೈಲ್ ಅಲ್ಲಿ. ಅದೇ ರೀತಿ ಟಿವಿಲಂತೂ ಈಸಿಯಾಗಿ ಬ್ರಾಡ್ಕಾಸ್ಟ್ ಆಗತ್ತೆ. ಮೇನ್ ಹಾಕೊಂಡು ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ಟಾಸ್ ಎಷ್ಟು ಕ್ರೂಷಲ್, ಅದೇ ರೀತಿ ಪಿಚ್ ರಿಪೋರ್ಟ್ಸ್ ಯಾವ ರೀತಿ ಇದೆ ಅಂತ ಹೇಳೋದಾದ್ರೆ, ಇಲ್ಲಿ ಲಾಸ್ಟ್ ನಮ್ಮ ಇಂಡಿಯಾ ಒಂದು 3 ಮ್ಯಾಚ್ ಆಟ ಆಡಿದೆ, 3ಕ್ಕೆ 3 ವಿನ್ ಆಗಿದೆ. ಅಂದ್ರೆ ಒಂದು ಡಿಫೆಂಡ್, ನನ್ನ ಪ್ರಕಾರ ಒಂದು ಡಿಫೆಂಡ್ ಮಾಡ್ಕೊಂಡಿರೋದು, ಅದು ಕೂಡ ಹೋದ್ ಮ್ಯಾಚ್ ನ ಎಡವಟ್ಟಾಗಿ ಸೋತ್ಕೊಂಡಿರೋದು. ಅಂದ್ರೆ ಸೋತಿರೋದಲ್ಲ, ಸೂಪರ್ ಓವರ್ಗೆ ಹೋಗಿರೋದು ಬಾಯಿಗೆ ತರ್ಸ್ಕೊಂಡು, ಅದು ಕೂಡ ಶ್ರೀಲಂಕಾ ಜೊತೆ. ಮತ್ತೆ 2ಕ್ಕೆ 2 ಕೂಡ ಚೇಸ್ ಡೌನ್ ಮಾಡಿರೋದು ನಮ್ಮ ಇಂಡಿಯನ್ ಟೀಮ್ ಆಟ ಆಡಿರುವಂತದ್ರಲ್ಲಿ. ಎಲ್ಲ ಒಂದು ಬಾಂಗ್ಲಾ ಜೊತೆನೂ ಕೂಡ ಡಿಫೆಂಡ್ ಮಾಡ್ಕೊಂಡಿದೆ ನಮ್ಮ ಇಂಡಿಯಾ. ಅಂದ್ರೆ ಬಾಂಗ್ಲಾದ ರೀತಿ ಶ್ರೀಲಂಕಾ ಜೊತೆ 2 ಡಿಫೆಂಡ್ ಅಂಡ್ 2 ಚೇಸ್ ಮಾಡ್ಕೊಂಡು ವಿನ್ ಆಗಿರೋದು 4ಕ್ಕೆ 4 ಕೂಡ. ನಮ್ಮ ಇಂಡಿಯಾಗೆ ನೋಡ್ತಾ ಇರೋ ಮಟ್ಟಿಗೆ ಓಮನ್ ಜೊತೆನೂ ಕೂಡ ಅದೇ ರೀತಿಯಾಗಿ ಮಾಡಿತ್ತು ನಮ್ಮ ಇಂಡಿಯನ್ ಟೀಮ್, ಚೇಸಿಂಗ್ ಮಾಡಿತ್ತು. ಹೆಚ್ಚಿನದಾಗಿ ಇಲ್ಲಿ ಪಾಸಿಬಿಲಿಟಿ ಇದೆ ನಮ್ಮ ಇಂಡಿಯಾ ಏನಾದ್ರು ಟಾಸ್ ವಿನ್ ಆದ್ರೆ 100% ಚೇಸಿಂಗ್ ಕಡೆನೇ ಹೋಗ್ತಾರೆ. ಮೇನ್ ಪಾಕಿಸ್ತಾನ ಏನಾದ್ರೂ ಟಾಸ್ ವಿನ್ ಆದ್ರೆ ಕ್ರೂಷಲ್ ಆಗುತ್ತೆ ನಮ್ಮ ಇಂಡಿಯಾ. ಯಾಕಪ್ಪ ಅಂತ ಹೇಳಿದ್ರೆ ಫಸ್ಟ್ ಬ್ಯಾಟಿಂಗ್ ಆಟ ಬಿಡ್ಬೇಕಾಗತ್ತೆ. ಮೇನ್ ಹಾಕೊಂಡು ಚೇಸಿಂಗ್ ಆದ್ರೆ ನಮ್ಮ ಇಂಡಿಯಾಗೆ ಈಸಿ. ಯಾಕಪ್ಪ ಅಂತ ಹೇಳಿದ್ರೆ ಚೇಸ್ ಡೌನ್ ಮಾಡ್ಲಿಕ್ಕೆ ಎಷ್ಟು ಸ್ಕೋರ್ ಇದೆ ಅದರ ಅಂಡರ್ ಪ್ರೆಷರ್ ಅಲ್ಲಿ ಆಟ ಆಡ್ಬೋದಾಗತ್ತೆ. ಸ್ಕೋರ್ ಡಿಫೆಂಡ್ ಅಂತ ಆ ತಕ್ಕ ಟೈಮ್ಗೆ ಯಾವ ರೀತಿ ಹೊಡಿಬೇಕು ಆ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡ್ತಾರೆ ನಮ್ಮ ಇಂಡಿಯನ್ ಟೀಮು. ಅದಕ್ಕಾಗಿ ಚೇಸ್ ಡೌನ್ ಅಂದ್ರೆ ಟಾಸ್ ಸಿಕ್ಕಾಪಟ್ಟೆ ಕ್ರೂಷಿಯಲ್ ಆಗುತ್ತೆ. ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನೇ ಹೋಗ್ತಾರೆ, ಅಂದ್ರೆ ಫಸ್ಟ್ ಬೌಲಿಂಗ್ ತೆಗೆದುಕೊಳ್ತಾರೆ. ಬ್ಯಾಟಿಂಗ್ ಸ್ವಲ್ಪ ಫಸ್ಟ್ ಅಲ್ಲೇ ಪ್ಯಾರಡೈಸ್ ಆದ್ರೂ ಕೂಡ ನನ್ನ ಪ್ರಕಾರ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಸ್ಲೋ ಡೌನ್ ಆಗುವಂತ ಸಾಧ್ಯತೆ ಹೆಚ್ಚಿನ ಹಾಕೊಂಡಿದೆ. ಅದಕ್ಕೆ ನನ್ನ ಪ್ರಕಾರ ಚೇಸಿಂಗ್ ಆದ್ರೆ ಸ್ಕೋರ್ ಸಿಕ್ಕಾಪಟ್ಟೆ ಲೋ ಇದ್ರಂತೂ ಈಸಿಯಾಗಿ ಡಿಪೆಂಡ್ ಆನ್ ಸ್ಕೋರ್ ಮೇಲೆ ಯಾವ ರೀತಿ ಅಟ್ಯಾಕ್ ಆಡ್ಬೇಕು ಅಥವಾ ನಾರ್ಮಲ್ ಆಡ್ಬೇಕು ಅಂತ ಗೊತ್ತಾಗುತ್ತೆ. ಅದಕ್ಕೆ ನನ್ನ ಪ್ರಕಾರ ಸೂರ್ಯ ಅಥವಾ ಸಲ್ಮಾನ್ ಅವರು ಯಾವ್ದೇ ಟಾಸ್ ವಿನ್ ಆದ್ರೂ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ. ಅವ್ರು ಪಾಕಿಸ್ತಾನ ಕಡೆ ಗೊತ್ತಿಲ್ಲ, ಏನಾದ್ರು ಫಸ್ಟ್ ಬ್ಯಾಟಿಂಗ್ ತೆಗೆದುಕೊಂಡು ತೆಗೆದುಕೊಳ್ಬೋದು, ನಮ್ಲಿಕ್ ಬರಲ್ಲ. ಒಟ್ನಲ್ಲಿ ಟಾಸ್ ಅಂತೂ ನಮ್ಮ ಇಂಡಿಯಾ ವಿನ್ ಆದಂತೂ ಚೇಸಿಂಗ್ ಅಂತೂ 100% ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದಾಗಿದೆ. ಅದೇ ರೀತಿ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಸ್ವಲ್ಪ ಫಾರ್ಮ್ ಬರ್ಬೇಕಾಗಿದೆ. ಮೇನ್ ಹಾಕೊಂಡು ನಮ್ಮ ಇಂಡಿಯನ್ ಟೀಮ್ ಇವತ್ತು ನಿಂತ್ಕೊಂಡಿರೋದು ಪಾಕಿಸ್ತಾನ ಎದುರಿಸಬೇಕು ಅಂತ ಹೇಳಿದ್ರೆ, ಎಸ್, ಓಪನಿಂಗ್ ಆಗಿರುವಂತ ಶುಭ್ಮನ್ ಗಿಲ್ ಹೆಚ್ಚು, ಇವ್ರಿಗಿಂತ ಹೆಚ್ಚಿನದಾಗಿ ಅಭಿಷೇಕ್ ಶರ್ಮಾ ಅವರ ಕಾಂಟ್ರಿಬ್ಯೂಷನ್ ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಬರುತ್ತೆ ಅದ್ರ ಮೇಲೆ ನಿಂತ್ಕೊಂಡಿರೋದು ನಮ್ಮ ಇಂಡಿಯನ್ ಟೀಮ್ ಇವತ್ತಿನ ಮ್ಯಾಚ್ ಕಡೆ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಕನ್ಸಿಸ್ಟೆನ್ಸಿ ಆಗಿ ರನ್ಸ್ ನ ಬಾರಿಸ್ತಾ ಇರೋರು ಕೂಡ ಅಭಿಷೇಕ್ ಶರ್ಮಾನೇ ಅಂತಾನೆ ಹೇಳ್ಬೋದಾಗಿದೆ ಪಾಕಿಸ್ತಾನ್ ಮ್ಯಾಚ್ ಅಲ್ಲಿ. ಅದಕ್ಕಾಗಿ ನಮ್ಮ ಅಭಿಷೇಕ್ ಶರ್ಮಾ ಅವರು ಯಾವ ರೀತಿ ಕ್ಲಾಸಿಕ್ ಆಗಿ ಸ್ಟಾರ್ಟ್ ನ ಕೊಡ್ತಾರೋ ಅದ್ರ ಮೇಲೆ ನಮ್ಮ ಇಂಡಿಯಾದ ಬ್ಯಾಟಿಂಗ್ ಡೆಪ್ತ್ ಅಭಿಷೇಕ್ ಶರ್ಮಾ ಅವ್ರು ಏನಾದ್ರು ಈ ರೀತಿ ಕೊಟ್ರೆ ನಮ್ಮ ಇಂಡಿಯಾದು ಕೂಡ ಇದೇ ರೀತಿ ಆಗಿರುತ್ತೆ. ಅಭಿಷೇಕ್ ಶರ್ಮಾ ಅವ್ರು ಈ ರೀತಿ ಕೊಟ್ರೆ ನಮ್ಮ ಇಂಡಿಯಾದು ಕೂಡ ಇದೇ ರೀತಿ ಆಗಿರುತ್ತೆ ಓಪನಿಂಗ್ ಅಲ್ಲಿ. ರೋಹಿತ್ ಶರ್ಮಾ ಅವ್ರು ಯಾವ ರೀತಿ ಅಟ್ಯಾಕಿಂಗ್ ಆಗಿ ಅಪ್ರೋಚ್ ನ ತೋರಿಸ್ತಿದ್ರು, ಅದೇ ರೀತಿ ಇವರು ತೋರಿಸ್ತಿದ್ದಾರೆ ಬಂದಂತ ಎಲ್ಲ ಮ್ಯಾಚಸ್ ಅಲ್ಲೂ ಕೂಡ. ಈ ಮ್ಯಾಚ್ ಅಲ್ಲೂ ಕೂಡ ಏನಾದ್ರೂ ಅಟ್ಯಾಕಿಂಗ್ ಆಗಿ ತೋರಿಸಿದ್ರೆ ನಮ್ಮ ಇಂಡಿಯಾ ಏನಾದ್ರು ಫಸ್ಟ್ ಬ್ಯಾಟಿಂಗ್ ಆಟಗಾರರಂತೂ ಮೇಲ್ಗಡೆ ಸ್ಕೋರ್ ತೆಗೆದುಕೊಂಡು ಹೋಗೋದಂತೂ 100% ಹೌದು. ಮೇನ್ ಹಾಕೊಂಡು ಏನಾದ್ರು ಫಸ್ಟ್ ಬ್ಯಾಟಿಂಗ್ ನಮ್ಮ ಇಂಡಿಯನ್ ಟೀಮ್ ಆಟ ಆಡಿದ್ರೆ 180ರಿಂದ 190 ಹೊಡಿಲೇಬೇಕು. ಆ ರೀತಿ ಕ್ರಿಟಿಕಲ್ ಕಂಡೀಷನ್ ಹಾಕೊಂಡು ಇರೋದು. ಯಾಕಪ್ಪ ಅಂತ ಹೇಳಿದ್ರೆ ಪಾಕಿಸ್ತಾನ್ ಸೈಡ್ ಕೂಡ ಒಳ್ಳೇದ್ ಹಾಕೊಂಡಿದೆ ಬ್ಯಾಟಿಂಗ್ ಅಲ್ಲಿ ಕೂಡ. ಅದೇ ರೀತಿ ಅವ್ರು ಬೌಲಿಂಗ್ ಅಟ್ಯಾಕ್ ಕೂಡ ಸಾಲಿಡ್ ಹಾಕೊಂಡಿರೋದು. ಹ್ಯಾರಿಸ್ ರೌಫ್ ಅಂಡ್ ಶಹೀನ್ ಶಾ ಅಫ್ರಿದಿ, ಅಶ್ರಫ್ ಅವ್ರು ಇರೋದು, ಎಲ್ಲ ಕೂಡ ಅಬ್ರಾಸ್ ಅಹಮದ್ ಅವ್ರು ಇರೋದು. One of the best spin attack ಕೂಡ ಇಟ್ಕೊಂಡಿರೋದು. ಆದ್ರೆ ವಿಕೆಟ್ ಗಳು ಬರ್ತಾ ಇಲ್ಲ, ಮತ್ತೆ ಫೀಲ್ಡಿಂಗ್ ಕೊಲಾಪ್ಸ್ ಗಳು ನಮ್ಮ ಇಂಡಿಯಾದಂತೂ ಸಾಕಷ್ಟು. ಈ ಏಷ್ಯಾ ಕಪ್ ಅಲ್ಲಂತೂ ಸಿಕ್ಕಾಪಟ್ಟೆ ನಂಬರ್ 1 ಟೀಮ್ ಹಾಕೊಂಡು ಆದ್ರೂ ಕೂಡ 4-5 ಕ್ಯಾಚಸ್ ನ ಡ್ರಾಪ್ ಮಾಡ್ತಾರೆ ಒಮ್ಮೆಲೆ. ಮತ್ತೆ ಫೀಲ್ಡಿಂಗ್ ಅಲ್ಲಿ ಕೊಲಾಪ್ಸ್ ಆದ್ರೂ ಕೂಡ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗ್ತಾ ಇದೆ. 4 ಕನ್ಸಿಸ್ಟೆನ್ಸಿ ಆಗಿ ವಿನ್ ಆಗಿರೋದು ನಮ್ಮ ಇಂಡಿಯನ್ ಟೀಮ್ ಅಂತಾನೆ ಹೇಳ್ಬೋದು ಏಷ್ಯಾ ಕಪ್ ನಲ್ಲಿ. ಆ ರೀತಿ ಸಿಕ್ಕಾಪಟ್ಟೆ ಅನ್ಫಾರ್ಚುನೇಟ್ ಡಿಸ್ಮಿಸಲ್ ಮತ್ತೆ ಎಲ್ಲ ಕೂಡ ಸ್ಟ್ರಗಲ್ ಮಾಡಿದ್ರು ಕೂಡ ನಮ್ಮ ಇಂಡಿಯನ್ ಟೀಮ್ ವಿನ್ ಆಗ್ತಾ ಇದೆ ಪ್ರತಿಯೊಂದು ಮ್ಯಾಚ್ ಕೂಡ. ಇದರಲ್ಲಿ ಗೊತ್ತಾಗುತ್ತೆ ಯಾಕೆ number 1 team and quality team ಅಂತ ನಮ್ಮ ಇಂಡಿಯಾದು T20 format ಅಲ್ಲಿ ಒನ್ ಆಫ್ the best ಇರೋದು ಈ ಬಾರಿಯ ಫೀಲ್ಡರ್ಸ್. ಅದೇ ರೀತಿಯಾಗಿ ಫೀಲ್ಡರ್ಸ್ ಅಂತೂ ಸಿಕ್ಕಾಪಟ್ಟೆ ಅಜೀಬ್ ಹಾಕೊಂಡು, ಯಾಕಪ್ಪ ಅಂತ ಹೇಳಿ ಎಲ್ಲಾ ಪ್ಲೇಯರ್ಸ್ ಗಳು ಕೂಡ ಕ್ಯಾಚ್ ನ ಮೇನ್ ಹಾಕೊಂಡು ಶುಭ್ಮನ್ ಗಿಲ್, ಎಸ್ ಶುಭ್ಮನ್ ಗಿಲ್ ಅವರೇ ಕ್ಯಾಚ್ ನ ಬಿಡ್ತಾ ಇರೋದು ನಮ್ಮ ಇಂಡಿಯಾ ಪರವಾಗಿ. ಏನ್ ಮಾಡ್ಲಿಕ್ಕೆ ಬರೋ ಒಮ್ಮೊಮ್ಮೆ ಇದೆಲ್ಲ ಆಗತ್ತೆ. ಒಟ್ನಲ್ಲಿ ನಮ್ಮ ಇಂಡಿಯಾದ ಮೇನ್ ಹಾಕೊಂಡು ಇವತ್ತು ಬ್ಯಾಟಿಂಗ್ ಅಲ್ಲಿ ಯಾವ ರೀತಿ ಆಟ ಆಡುತ್ತೆ, ಮೇನ್ ಹಾಕೊಂಡು ಫೀಲ್ಡಿಂಗ್ ಕೊಲ್ಯಾಪ್ಸ್ ಆಗ್ಬಾರ್ದು. ಪ್ಲೇಯಿಂಗ್ 11 ಕಡೆ ಬರೋದಾದ್ರೆ ಎಸ್ ಅಭಿಷೇಕ್ ಶರ್ಮಾ ಅಂಡ್ ಇಲ್ಲಿ ಗಿಲ್ ಅವರೇ ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಸೂರ್ಯ, ನಂಬರ್ 4 ಅಲ್ಲಿ ತಿಲಕ್, ನಂಬರ್ 5 ಅಲ್ಲಿ ಸಂಜು, ನಂಬರ್ 6 ಅಲ್ಲಿ ಹಾರ್ದಿಕ್, ನಂಬರ್ 7 ಅಲ್ಲಿ ದುಬೆ, ನಂಬರ್ 8 ಅಲ್ಲಿ ಅಕ್ಷರ್, ನಂಬರ್ 9 ಅಲ್ಲಿ ಕುಲ್ದೀಪ್, ನಂಬರ್ 10 ಅಲ್ಲಿ ವರುಣ್, ನಂಬರ್ 11 ಅಲ್ಲಿ ಬೂಮ್ರಾ ಅವರು. ಅಂದ್ರೆ ಇದು ಯಾವ ರೀತಿ ಹೋದ್ ಮ್ಯಾಚ್ ಅಲ್ಲಿ ಯಾವ ರೀತಿ ಪ್ಲೇಯಿಂಗ್ 11 ಇತ್ತು ಅದೇ ರೀತಿಯಾಗಿ ಸಿಮಿಲರ್ ಹಾಕೊಂಡು ಬರುತ್ತೆ. ಟಾಸ್ ವಿನ್ ಆದವರು 100% ಚೇಸಿಂಗ್ ಕಡೆನೆ ಹೋಯ್ತಾರೆ. ನಮ್ಮ ಇಂಡಿಯಾ ಅಂತೂ ವಿನ್ ಆದಂತೂ ಚೇಸಿಂಗ್ ಈಸಿಯಾಗಿ ಅನಿಸ್ತಾ ಇದೆ ನೋಡಿ. ಏನಾದ್ರು ಸೋತ್ರೆ ಮಾತ್ರ ನಮ್ಮ ಇಂಡಿಯನ್ ಟೀಮು ಬೌಲಿಂಗ್ ಹಾಕ್ಲೇಬೇಕಾಗತ್ತೆ, ಬ್ಯಾಟಿಂಗ್ ಆಟ ಆಡ್ಬೇಕಾಗತ್ತೆ ಅಂತ ನನ್ನ ಪ್ರಕಾರ ಅನಿಸ್ತಾ ಇರೋದು. ವಿನ್ ಆದಂತೂ ಬೌಲಿಂಗ್ ಹಾಕ್ತಾರೆ ಸೂರ್ಯ ಅವರು. ನೋಡು, ಇವತ್ತಿನ ಮ್ಯಾಚ್ ಕಡೆ ಬರೋದಾದ್ರೆ ನನ್ನ ಪ್ರಕಾರ ನಮ್ಮ ಇಂಡಿಯಾ ಪರವಾಗಿ ಅಭಿಷೇಕ್ ಶರ್ಮಾ ಅವರು ಕ್ವಿಕ್ ಸ್ಟಾರ್ಟ್ ನ ಕೊಡ್ತಾರೆ. ಮತ್ತೆ ಹಾರ್ದಿಕ್ ಅಂಡ್ ಬೂಮ್ರಾ ಅವ್ರದ್ದು ಹೆಚ್ಚಿನದಾಗಿ ಜುಗಲ್ ಬಂದಿ ಆಗತ್ತೆ ಅಂತ ಅನಿಸ್ತಾ ಇದೆ ಇವತ್ತು ಪೇಸ್ ಅಟ್ಯಾಕ್ ಅಲ್ಲಿ. ಅವ್ರ ಕಡೆ ನೋಡ್ತಾರೆ ಮಟ್ಟಿಗೆ ಅವ್ರ ಕಡೆ ಸ್ವಲ್ಪ ಸೈಮ್ ಅಯೂಬ್ ಅವರೊಂದು, ಅದೇ ರೀತಿ ಫರನ್ ಅವರೊಂದು ಬ್ಯಾಟಿಂಗ್ ಅಲ್ಲಿ, ಅದೇ ರೀತಿ ಫಕರ್ ಅವರು ಕೂಡ ಆಟ ಆಡುವಂತ ಸಾಧ್ಯತೆ ಹೆಚ್ಚಿನ ಹಾಕೊಂಡಿದೆ. ನೋಡು, ಅವ್ರ ಕಡೆ ಬೌಲಿಂಗ್ ಅಲ್ಲಿ ಅಷ್ಟೊಂದು ಏನ್ ಕಾಂಟ್ರಿಬ್ಯೂಷನ್ ಬರಲ್ಲ. ಹ್ಯಾರಿಸ್ ರೋಫ್ ಒಂದು ಬೀಳತ್ತೆ ಪ್ರತಿ ಮ್ಯಾಚ್ ಅಲ್ಲಿ. ಯಾಕಪ್ಪ ಅಂತ ಹೇಳಿ pace with pace and slow run ಅಲ್ಲಿ ಡೆಲಿವರಿ ಮಾಡ್ತಾರೆ ಅವರು. ನೋಡು, ಇದಿಷ್ಟು INDIA vs PAK. ನನ್ನ ಪ್ರಕಾರ ಇಂಡಿಯಾ ವಿನ್ ಆಗತ್ತೆ ಇಲ್ಲ ಅಂತಲ್ಲ, ಇಂಡಿಯಾಗಂತೂ ಈಸಿ ಕೊಡಲ್ಲ ಅವರು, ಆದ್ರೂ ಕೂಡ ಇಂಡಿಯಾ ವಿನ್ ಆಗುತ್ತೆ ಇವತ್ತಿನ ಮ್ಯಾಚ್ ಅಂತ ಅನಿಸ್ತಾ ಇರೋದು. ಇದಿಷ್ಟು INDIA vs PAK Asia Cup ನ ಫೈನಲ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.